ಇಂದಿನ ಮಕ್ಕಳ ಚಲನವಲನಗಳನ್ನು ಅವಲೋಕಿಸಿದರೇ ತುಂಬಾ ಆತಂಕ ಮತ್ತು ಭಯ ಎದುರಾಗುತ್ತದೆ. ಇದಕ್ಕೆ ಇಂದಿನ ಶಿಕ್ಷಣ ಪದ್ಧತಿಯೋ, ಮನೆಯಲ್ಲಿನ ಪೋಷಕರ ನಿರ್ಲಕ್ಷ್ಯತೆಯೋ ಹಾಗೂ ಸಮಾಜದ ದೃಷ್ಟಿಕೋನವೋ ಎಂಬುವ ಪ್ರಶ್ನೆ ಕಾಡುತ್ತಿದೆ. ಮಕ್ಕಳೇ ಮುಂದಿನ ಭವಿಷ್ಯದ ಪ್ರಜೆಗಳು ಎಂದು ಕರೆಯುವ ಸಂದರ್ಭದಲ್ಲಿ ಪಾಠ ಹೇಳುವ ಮೇಸ್ಟು, ಮನೆಯ ಮೊದಲ ಗುರುಗಳಾದ ತಂದೆ ತಾಯಿಗಳು ಮಕ್ಕಳಿಗೆ ಸಮಾಜದ ಅಭ್ಯುದಯಕ್ಕೆ ಉತ್ತೇಜಿತವಾದ ಸಂಸ್ಕಾರಗಳನ್ನು ಕಲಿಸಬೇಕಿದೆ. ಕೇವಲ ಉದ್ಯೋಗ ಕಲ್ಪಿಸುವಂತಹ ಶಿಕ್ಷಣಕ್ಕಿಂತ ಬದುಕಿನ ಮೌಲ್ಯಗಳನ್ನು ನೀಡುವ ಶಿಕ್ಷಣ ಬೇಕಿದೆ. ಇದು ನಮ್ಮ ಗುರು ಹಿರಿಯರು, ತಂದೆ ತಾಯಿಗಳಿಂದ ಮಾತ್ರ ಸಾಧ್ಯ. ಇದಕ್ಕೆ ಇಂದು ನಡೆಯುತ್ತಿರುವ ಗುರುತೋರಿದ ದಾರಿ ತಿಂಗಳಮಾಮನ ತೇರು ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿದೆ ಎಂದು ಖ್ಯಾತ ವಾಗ್ಮಿ ಸುಧಾ ಬರಗೂರು ಬಣ್ಣಿಸಿದರು. ಪಟ್ಟಣದ ಚಿಲುಮೆಮಠದ ಶ್ರೀ ಗುರುವಿಜಯಸಿದ್ಧ ಶಿವದೇವ ಮಂಗಳ ಮಂದಿರದಲ್ಲಿ ನಡೆದ ನೂರ ಮೂವತ್ತೆರಡನೇ ಗುರುತೋರಿದ ದಾರಿ ತಿಂಗಳಮಾಮನ ತೇರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಂದಿನ ಮಕ್ಕಳಿಗೆ ಕುಟುಂಬ ಎಂಬುದರ ಬಗ್ಗೆ ಕಿಂಚಿತ್ತೂ ಅರಿವು ಇಲ್ಲ. ಯಾಕೆಂದರೆ ಪೋಷಕರು ತಮ್ಮ ಕನಸನ್ನು ಭವಿಷ್ಯದ ಮಕ್ಕಳ ಮೇಲೆ ಒತ್ತಾಯಪೂರ್ವಕವಾಗಿ ಹೇರುತ್ತಿದ್ದಾರೆ. ಪ್ರತಿ ಶಿಕ್ಷಣವನ್ನು ಉತ್ತಮ ರೀತಿಯಲ್ಲಿ ಪಡೆದುಕೊಳ್ಳುವ ಮೂಲಕ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿದೆ. ಕೇವಲ ಎಂಜಿನಿಯರಿಂಗ್, ಮೆಡಿಕಲ್ ಪದವಿಯಿಂದ ಅಲ್ಲ. ಇಂದು ನಾವೆಲ್ಲರೂ ಶಿಕ್ಷಣವಂತರಾಗಿದ್ದೇವೆ ವಿನಃ ಪ್ರಜ್ಞಾವಂತರು, ವಿಚಾರವಂತರಾಗಿಲ್ಲ. ಇದರಿಂದ ಇಂದಿನ ಸಮಾಜದಲ್ಲಿ ಮತ್ತಷ್ಟು ಅಸಮಾನತೆ, ಅಂಧಕಾರ, ಮಾನವೀಯ ಮೌಲ್ಯಗಳಿಂದ ದೂರವಿದ್ದೇವೆ ಎಂದರು.
ಹೋಗಿದ್ದಾರೆ, ಆದ್ರೆ ಅವ್ರ ಮಕ್ಕಳು ಮಾತ್ರ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾರೆ. ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿಸಿ, ನನ್ನ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಕನ್ನಡ ನಮ್ಮ ಇಂಗ್ಲಿಷ್ ಅನ್ನದ ಭಾಷೆ, ಆದ್ರೆ ಕನ್ನಡ ನಮ್ಮ ಹೃದಯದ ಭಾಷೆ ಅನ್ನೋದು ಮರೀದೆ ನೋಡ್ಕೊಂಡ್ರೆ ಸಾಕು, ನಮ್ಮ ಮಕ್ಕಳು ಆಗ ಚೆನ್ನಾಗಿ ಜೀವನ ಗೆಲ್ತಾರೆ. ಅಂದ್ರೆ ನಾವಷ್ಟೇ ಬದುಕಬೇಕು ಅನ್ನೋ ಸ್ವಾರ್ಥದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ನಮ್ಮ ಜೊತೆಗೆ ಪ್ರಪಂಚದಲ್ಲಿ ಇರುವ ಎಲ್ಲ ಜೀವಗಳಿಗೂ ಬದುಕುವ ಹಕ್ಕಿದೆ ಅಂತ ಹೇಳ್ಕೊಂಡವ್ರು ನಮ್ಮ ಹಿರಿಯರು. ಅವ್ರ ಬದುಕು ಚೆನ್ನಾಗಿತ್ತ, ನಮ್ಮ ಬದುಕು ಚೆನ್ನಾಗಿದೆಯಾ, ನಾವೇ ಒಂಚೂರು ವಿಶ್ಲೇಷಣೆ ಮಾಡ್ಕೋಬೇಕಾಗ್ತದೆ. ಮನುಷ್ಯ ಇವತ್ತು ಹಕ್ಕಿಗಿಂತ ಬಹಳ ವೇಗವಾಗಿ ಆಗಸದಲ್ಲಿ ಹಾರಬಲ್ಲ, ಮೀನಿಗಿಂತ ಚೆನ್ನಾಗಿ ನೀರಲ್ಲಿ ಈಜಬಲ್ಲ. ಆದ್ರೆ ಮನುಷ್ಯ ಮನುಷ್ಯನಾಗಿ ಭೂಮಿ ಮೇಲೆ ಬದುಕೋದು ಕಲ್ತಿಲ್ಲ ಅನ್ನೋದು ಬಹಳ ದೊಡ್ಡ ದುರಂತ ಅಲ್ವಾ? ನಿಮಗೆ ಬದುಕಿನ ಕಲೆಯನ್ನ ಹೇಳ್ಕೊಡೋಷ್ಟು ದೊಡ್ಡವಳು ನಾನಲ್ಲ. ಆದ್ರೆ ಬೇರೆಯವರ ಬದುಕನ್ನ ನೋಡಿದಾಗ, ಶ್ರೀಗಳ ಬದುಕು ಬದುಕಿನ ರೀತಿಯನ್ನ ನೋಡಿದಾಗ, ನಮ್ಮ ಹಿರಿಯರ ಬದುಕಿನ ರೀತಿಯನ್ನ ನೋಡಿದಾಗ ನಾವು ಇನ್ನೊಂಚೂರು ಅಚ್ಚುಕಟ್ಟಾಗಿ ಬದುಕ್ಬೋದು, ನಮ್ಮ ಮಕ್ಕಳಿಗೆ ಒಂದಷ್ಟು ಒಳ್ಳೆ ಬದುಕನ್ನ ಕೊಡಬೇಕು ಅಂತ ನಮ್ಗನ್ಸುತ್ತಲ್ವ? ನಂಗೆ ತುಂಬಾ ಸಂತೋಷ ಆಗಿದ್ದು ಪತ್ರಕರ್ತ ಬಂಧುಗಳು ಇಲ್ಲಿ ಬಂದಿರೋದು. ಸಾಮಾನ್ಯ ನಮ್ಮ ಬೆಂಗಳೂರಿನಲ್ಲಿ ಪತ್ರಕರ್ತ ಬಂಧುಗಳು ಉದ್ಘಾಟನಾ ದೀಪ ಹಚ್ಚೋದ್ರೊಳಗೆ ಹೊರಟು ಬಿಡ್ತಾರೆ. ಹಚ್ಚೋದ್ರು ಹೇಗೆ ಹಚ್ಚಬೇಕು ಅಂತ ಅವರೇ ಡೈರೆಕ್ಷನ್ ಕೊಡ್ತಾರೆ. ಅದು ಮಿನಿ ಯಾಕಂದ್ರೆ ಪ್ರೈಮ್ ಮಿನಿಸ್ಟರ್ಗಾಗ್ಲಿ ಸರ್ ಇನ್ನೊಂದ್ಸಲ ಹಚ್ಚಿ ಅಂತ ಹೇಳೋ ತಾಕತ್ತಿರೋದು ಇವ್ರಿಗೆ ಮಾತ್ರ, ಮಾಧ್ಯಮದವ್ರಿಗೆ ಮಾತ್ರ. ಆಂಗಲ್ ಬರ್ಲಿಲ್ಲ, ಹಚ್ಚಿ ಹಚ್ಚಿ ಸ್ವಾಮೀಜಿ ನೀವು ಈ ಕಡೆ ಬನ್ನಿ, ಸ್ವಾಮೀಜಿಗಳನ್ನೇ ಈ ಕಡೆ ಬನ್ನಿ ಆ ಕಡೆ ಬನ್ನಿ ಅನ್ನೋ ತಾಕತ್ತು ಇವರಿಗಿದೆ ಪುಣ್ಯಾತ್ಮ. ಇಲ್ಲಿ ಕೂತಿದ್ದೀರಲ್ಲ ಸರ್, ಬಹಳ ಸಂತೋಷ ಆಯ್ತು ಸರ್ ನಿಮ್ಮನ್ನು ನೋಡಿ. ಸ್ನೇಹಿತರೆ, ನಾವೆಲ್ಲ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದ್ಕೊಂಡ್ ಬಂದವರು, ಸರ್ಕಾರಿ ಶಾಲೆಯಲ್ಲಿ ಓದ್ದವರು. ಆ ಬಗ್ಗೆ ನನಗೆ ಹೆಮ್ಮೆ ಮತ್ತೆ ಅಭಿಮಾನ ಇದೆ. ಬಹುಶಃ ಅವತ್ತು ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿದ್ದಕ್ಕೆ ಇವತ್ತು ನಿಮ್ಮಂಥವ್ರ ಮುಂದೆ ವೇದಿಕೆ ಮೇಲೆ ನಿಂತು ಮಾತಾಡುವಂತ ನಮ್ಮ ಕನಸುಗಳು ಇಷ್ಟೇ, ನನ್ನ ಮಗ ಹುಟ್ಟಬೇಕು, ಇಂಜಿನಿಯರ್ ಆಗಬೇಕು. ಇವಾಗ ಎಲ್ಲರ ಕನಸು ಅದೇನೆ. ಯಾವ ಅಮ್ಮಂದ್ರು ಕೇಳಿ ಅದು ಸುಮ್ಮನೆ ಹುಟ್ಟಲ್ಲ, ಹುಟ್ಟುವಾಗಲೇ ಅಮ್ಮ ಒಂದು ಮೊಬೈಲ್ ನುಂಗು ಅನ್ನತ್ತಿ. ಯಾಕೆಂದ್ರೆ ಅವ್ರು ಒಂಬತ್ತು ತಿಂಗಳು ಹೊಟ್ಟೆಲಿ ಬೇಜಾರು. ಒಳಗಡೆ ಎಲ್ಲಾದ್ರೂ ವೈಫೈ ಇರೋ ಜಾಗದಲ್ಲಿ ನೀವು ಕೂತ್ರೆ ಸಾಕು, ಅವೇ ಒಳಗಿಂದ ಎಲ್ಲ ಡೌನ್ಲೋಡ್ ಮಾಡಿ ನಿಮಗೆ ಕಳಿಸ್ತಾರೆ. ಸ್ಕ್ಯಾನಿಂಗು ಬೇಡ, ಏನು ಬೇಡ ಅನ್ನೋ ಪರಿಸ್ಥಿತಿ. ಸ್ನೇಹಿತರೆ, ಕುಟುಂಬ ಅಂದ್ರೆ ಏನು ಅನ್ನೋದು ನಮ್ಮ ಮಕ್ಕಳಿಗೆ ನಾವು ಕಲ್ಸ್ಕೊಡ್ಬೇಕು. ನಮ್ಮ ಹಿರಿಯರು ನಮ್ಗೆ ಕಲ್ಸ್ಕೊಟ್ಟಿದ್ರು. ನಮ್ಮ ಮನೆಗೆ ಅವತ್ತಿನ ಕಾಲದಲ್ಲಿ ಯಾರಾದ್ರೂ ಬಂದ್ರೆ ಆಸರಿಕೆಗೆ ಏನ್ ಕೊಡ್ಬೇಕು ಅನ್ನೋರು ನಮ್ಮ ಮನ್ನಾಡವರು ನೀರು ಬೆಲ್ಲ ಕೊಟ್ಟು ಒಳಗೆ ಕರ್ಕೊತಾ ಇದ್ರು, ಕಾಲ್ ತೊಳ್ಕೊಳಕ್ ನೀರ್ ಕೊಟ್ಟು ಒಳಗ್ ಕರ್ಕೊತಾ ಇದ್ರು. ಅದು ರಿಪೀಟ್ ಆಗಕ್ಕೆ ಕೊರೋನಾ ಬರ್ಬೇಕಾಯ್ತು, ಕೈ ಕಾಲ್ ತೊಳಿರಿ ಅನ್ನಕ್ ನಮ್ಮನ್ನ. ಕೊರೋನಾ ಬಂದಾಗ ಏನು ಉಜ್ಜಿದ್ದ ಉಜ್ಜಿದ್ದು ತೊಳೆದಿದ್ದೆ ತೊಳೆದಿದ್ದು. ಯಾವ ರೇಂಜಿಗೆ ಕೈ ತೊಳೆದ್ರಿ ಮಧ್ಯಮ ವರ್ಗದವ್ರು ಅಂದ್ರೆ ನನಗ್ ಭಯ ಆಗಿತ್ತು, ತೊಳೆದು ತೊಳೆದು ನನ್ನ ಕೈಯಲ್ಲಿರೋ ಧನರೇಖೆನೇ ಅಳಿಸೋಗ್ಬಿಡುತ್ತಾ ಅಂತ, ತೊಳೆದೆ ಅಂದ್ರೆ ಆಯುಷ್ ರೇಖೆ ಅಳಿಸೋಗುತ್ತಲ್ಲ ಅಂತ ಭಯ. ಓದಿದ್ದಾರೆ, ಆದ್ರೆ ಅವ್ರ ಮಕ್ಕಳು ಮಾತ್ರ ಇಂಗ್ಲಿಷ್ ಮೀಡಿಯಂ ಅಲ್ಲೇ ಓದ್ತಾರೆ. ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿಸಿ, ನನ್ನ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಕನ್ನಡ ನಮ್ಮ ಇಂಗ್ಲಿಷ್ ಅನ್ನದ ಭಾಷೆ ಆದ್ರೆ ಕನ್ನಡ ನಮ್ಮ ಹೃದಯದ ಭಾಷೆ ಅನ್ನೋದು ಮರೀದೆ ನೋಡ್ಕೊಂಡ್ರೆ ಸಾಕು, ನಮ್ಮ ಮಕ್ಕಳು ಆಗ ಚೆನ್ನಾಗಿ ಜೀವನ ನಡೆಸ್ತಾರೆ.